ನಮಸ್ತೆ ಜಿ. ಇವತ್ತು ಏನು ಹೇಳ್ಕೊಡ್ತಾ ಇದ್ದೀರಾ?
ನಮಸ್ತೆ. ಇವತ್ತು ಇನ್ನೊಂದು ಥರ ಸಾರು.
ಓ, ಸಾರು ಸಾರು ಸರಣಿ ಹಂಗಾದ್ರೆ.
ಹಾಂ, ಸಾರಿಂದೇನೆ. ಅದಕ್ಕೆ ತೊಗರಿಬೇಳೆ ಕುಕ್ಕರಲ್ಲಿ ಬೇಯಿಸಲ್ಲ, ತೊಗರಿಬೇಳೆ ನಾನು ಹುರಿದು ಮಾಡ್ತೀನಿ, ತೋರಿಸ್ತೀನಿ ನಿಮಗೆಲ್ಲ, ಆಯಿತಾ?
ಓಕೆ. ಹ್ಞೂ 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 ಸರಿ. ಹಾಂ, ಆಯಿತು. ಏನು ಮಾಡ್ಕೊಬೇಕು ಮೊದಲಿಗೆ?
ಮೊದಲೇ ಹುರ್ಕೋಬೇಕಲ್ಲ ಅದನ್ನು.
ಹೋ ಹೋ ಹೋ.
ಹಾಂ, ಇನ್ನು ಹೇಳ್ತಾ ಬರ್ತೀನಿ, ಕೊಡ್ತಾ ಬಾ ನಾನು.
ಸರಿ ಸರಿ, ಆಯಿತು. ಹಾಂ, ಫಸ್ಟಿಗೆ ಏನು ಬೇಕು?
ಫಸ್ಟು ಫಸ್ಟು ಕೊತ್ತಂಬರಿ ಬೀಜ.
ಕೊತ್ತಂಬರಿ ಬೀಜನಾ? ಸರಿ.
ಒಂದು ಸ್ಪೂನ್ ಸಾಕು. ನೆಕ್ಸ್ಟು ಜೀರಿಗೆ. ಜೀರಿಗೆ ಇದು ಅಷ್ಟೇ ನೋಡಿ,
ಒಂದು ಟೀ. ಸರಿ.
1 ಟೀ ಸ್ಪೂನ್ ಆಯಿತು.
ಹ್ಞೂ
ಮೆಂತ್ಯ ಮೆಂತ್ಯ ಒಂಚೂರು, ತುಂಬ ಹಾಕಲ್ಲ. ಮೆಂತ್ಯ ಅಷ್ಟು ಸಾಕು, ತುಂಬ ಬೇಡ, ಕಹಿ ಆಗ್ಬಿಡುತ್ತೆ ಸಾರು.
ಹ್ಞೂ ಹ್ಞೂ ಕಾಲು ಟೇಬಲ್ ಸ್ಪೂನ್ಗಿಂತ ಕಮ್ಮಿ.
ಹ್ಞೂ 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 ಆಮೇಲೆ ಇದು ತೊಗರಿಬೇಳೆ.
ಹ್ಞೂ ತೊಗರಿಬೇಳೆ.
ನೋಡಿ ಸಾಕು, ತೊಗರಿಬೇಳೆ ಆಯಿತಾ.
ಹ್ಞೂ ಹ್ಞೂ ಒಣಮೆಣ್ಸಿನ್ಕಾಯಿ ಇದೆ, ದಾಲ್ಚಿನ್ನಿ ಇದೆ.
ಆಮೇಲೆ ಇನ್ನೇನು ಹಾಕ್ತೀವಿ? ಜೀರಿಗೆ, ದಾಲ್ಚಿನ್ನಿ ಕೊಡು.
ಹ್ಞೂ ಹ್ಞೂ
ದಾಲ್ಚಿನ್ನಿ ದಾಲ್ಚಿನ್ನಿ ಒಂದು ಪಟ್ಟೆ ಸಾಕು, ಇಷ್ಟೇ ಸಾಕು ಆಯಿತಾ.
ಹ್ಞೂ ಸರಿ. ಆಮೇಲೆ ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದೆ,
ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕು.
3 ಮೆಣಸಿನ್ಕಾಯಿ ಇದೆ.
ಮೆಣ್ಸಿನ್ಕಾಯಿ ಬೇಡ, ಒಂದು
ಹ್ಞೂ ಹ್ಞೂ
ಸಾಕು.
ಹ್ಞೂ ಸರಿ.
ಹ್ಞೂ
ಕರಿಬೇವು ಸೊಪ್ಪು ಅಷ್ಟು ಬೇಕಾ?
ಹ್ಞೂ ಕರಿಬೇವಿನ ಸೊಪ್ಪು ಚೆನ್ನಾಗಿ ಹಾಕ್ತೀನಿ ನಾನು. ಇಲ್ಲ, ಏನಾಗಲ್ಲ, ಈಗ ಚೆನ್ನಾಗಿ ಮೈಗೆ ಒಳ್ಳೇದು.
ಹ್ಞೂ ಇನ್ನೊಂಚೂರು ಮುರ್ದಾಕದಿ ಬೇಕಾರೆ. ಆಯ್ತು ಬಿಡಿ, ದೊಡ್ಡಕ್ಕಿತ್ತು.
ಹ್ಞೂ ಸರಿ.
ಹ್ಞೂ ಇವಾಗೆಲ್ಲ ಹುರಿಯೋದಾ?
ಹ್ಞೂ, ಹುರಿಯೋದು. ಒಂದು ತಟ್ಟೆ ಎಣ್ಣೆ ಹಾಕೋಣ, ತುಂಬ ಬೇಡ.
ಹ್ಞೂ ಇಲ್ಲಿದೆ ಎಣ್ಣೆ, ಚಮಚ ಇದೆ.
ಹ್ಞೂ ಸಾಕು.
ಹ್ಞೂ
ನಿಮಗೆಲ್ಲ ಆಮೇಲೆ
ಹ್ಞೂ
ಇದು ಭಾಳ ರುಚಿಯಾಗಿರುತ್ತೆ. ಮಾಡು, ಸ್ವಲ್ಪ ಸಾಕು, ತುಂಬ ಹಾಕ್ಬಾರ್ದು.
ಇದಕ್ಕೆ ಕಾಯಿ ತುರಿ ಬೇಡವಾ ಅಜ್ಜಿ? ಇದಕ್ಕಾ? ಹ್ಞೂ ಹ್ಞೂ ಹ್ಞೂ
ಅದೇ ನಾವು ತುಂಬ ಹಾಕ್ಬಿಟ್ರೆ ಒಂಥರ ರಾಡಿ ಆಗ್ಬಿಡುತ್ತೆ ಕಣಮ್ಮ.
ಹ್ಞೂ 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 ಹ್ಞೂ
ಅದಕ್ಕೆ ಹಾಕ್ಕೊಂಡು ಅದು ಬೇಳೆ ಬಿಸಿ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಅಯ್ಯೋ, ಬೇಳೆ ಸಾರನ್ನ ನಿವಾರಿಸಾಕು ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಓ ಹ್ಞೂ ಹ್ಞೂ ಸರಿ, ಕಾಯಿ ತುರಿ ತೊಗೊಂಬರ್ತೀನಿ ಖಾಲಿ ಬಂದೆ.
ಮುದ್ದೆ ಎಲ್ಲ ಕಾಣುತ್ತಲ್ಲ, ವಾಸನೆ ಬರುತ್ತೆ.
ಹ್ಞೂ ಹ್ಞೂ
ಗ್ಯಾಸ್ ಇದು ಮಾಡು.
ಹ್ಞೂ ಕಾಯಿ ತುರಿ ಆಮೇಲೆ ಇದು ಮಾಡೋದಲ್ವ ನೀವು?
ಹಿಂಗಾಯ್ತು, ಅದೇ ನೀನು ಹುರಿಯೋದು ಬೇಡ, ಕುದಿಸ್ತಲ್ಲ, ಕುದಿಸೋದನ್ನೆಲ್ಲ ಇದು ಮಾಡ, ಕುದಿಸದೆ ಇರೋದಕ್ಕೆ ಮಾತ್ರ ಕಾಯಿನ.
ಸರಿ. ಹ್ಞೂ ಹ್ಞೂ
ಹ್ಞೂ ಹ್ಞೂ
ಓ ಸರಿ, ಅದಕ್ಕೆ ಮೊಸರು ಸಾಸಿವೆ ಚಟ್ನಿಗೆಲ್ಲ ನೀವು ಕಾಯಿ ಹುರಿಬೇಕು ಅನ್ನೋದು.
ಹಾಂ, ಮೊಸರು ಸಾಸಿವೆಗೆ, ಆಮೇಲೆ ತಂಬುಳಿ, ಶುಂಠಿ ತಂಬುಳಿ, ಕಾಕಿ ಪುಡಿ ತಂಬುಳಿ, ಆಮೇಲೆ ಇದು ದೊಡ್ಡ ಪತ್ರದೆಲ್ಲ ಎಲ್ಲರೂ ಮಾಡ್ತಾರಲ್ಲ, ಕರಿಬೇವಿನ ಸೊಪ್ಪು, ಆಮೇಲೆ ಸೀಬೆ ಪೇರ್ಲೆಕಾಯಿ ಇರೋದು, ಅದಂತೂ BP, ಶುಗರು, ಆಮೇಲೆ ಹಲ್ಲು.
ಸರಿ ಸರಿ ಸರಿ. ಹ್ಞೂ ಹಾಂ ಹ್ಞೂ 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 ದೊಡ್ಡ ಪತ್ರೆ ತಂಬುಳಿ, ದೊಡ್ಡ ಪತ್ರೆ ತಂಬುಳಿ, ಚಕ್ರಮುನಿ ತಂಬುಳಿ. ಹ್ಞೂ ಹ್ಞೂ ಹ್ಞೂ
ನನ್ನ ಹಲ್ಲು ಇದುವರೆಗೂ ಇಷ್ಟಿರೋಕ್ಕೆ ಕಾರಣ ಅದು ಬೇರೆ ಸೊಪ್ಪು.
ಹ್ಞೂ
ಆ ಪೇರೆ ಸೊಪ್ಪು ನಿಮ್ಗೆ ಮಾಡಿ ತೋರಿಸಿದ್ದೀನಿ ನಾನು.
ಹ್ಞೂ ಮಾಡಿಸಿದ್ದೀವಿ ತೋರಿಸಿ.
ಆ ಪೇರ್ಲೆ ಸೊಪ್ಪು ಭಾಳ ಒಳ್ಳೆಯದು, ಅದ್ರ ತಂಬುಳಿ ಎಲ್ಲ ಮಾಡಬೇಕು.
ಈಸಿ, ಏನು ಕಷ್ಟ ಇಲ್ಲ. ನೀವು ಕೆಲ್ಸಕ್ಕೆ ಹೋಗೋರಾದರೆ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಳಗ್ಗೆ ಎದ್ದವರು ಸ್ನಾನ ಮಾಡಿ ಚಟ್ ಅಂತ ಮಾಡ್ಬೋದು. ಅದಾಯ್ತಲ್ಲ.
ಹ್ಞೂ.
ಈಗ ಕಾಯಿಯನ್ನು ಹುರಿಯೋದು ಬೇಡ, ಆರಿಸಿ ಈಗ ಸಾರು.
ಹ್ಞೂ, ಸರಿ.
ಹಾಂ, ಅಷ್ಟೇ.
ಹ್ಞೂ.
ಈಗ
ಉಂಡೆ. ಹ್ಞೂ, ಇಲ್ಲಿದೆ ನೋಡಿ.
ಕಾಯಿ ಇಷ್ಟೊಂದೇನು ಬೇಡಮ್ಮ, ಅಯ್ಯೋ ಒಂಚೂರು ಕಾಯಿ ಈಗ ಇದು ರಾಡಿ ಆಗ್ಬಿಡುತ್ತೆ. ಸಾಕು ಅಷ್ಟೇ ಕಾಯಿ.
1 ಟೇಬಲ್ ಸ್ಪೂನ್ ಇದೆ.
ಹ್ಞೂ ಸಾಕು ಅಕ್ಕ. ಅರಿಶಿನ
ಹ್ಞೂ.
ಈಗ ಅರಿಶಿನ ಬೇಕು.
ಹ್ಞೂ. ಹ್ಞೂ.
ಅರಿಶಿನ ಏನು ಹೊಟ್ಟೆಗೆ ಹೋದರೆ ಜಾಸ್ತಿ ಹೋದರೆ ಏನಾಗಲ್ಲ.
ಹ್ಞೂ.
ಆಯ್ತಲ್ಲ. ಹಿಂಗು ಹುಣಸೆ ಹಣ್ಣು ಎಲ್ಲಿದೆ?
ಹುಣಸೆಹಣ್ಣು.
ಸಾಕಿಷ್ಟು ಹುಣಸೆ ಹಣ್ಣು.
ಹ್ಞೂ. ಹಿಂಗಿಲ್ಲಿದೆ.
ಅದೇನದು?
ಹುಣಸೆ ಎಣ್ಣೆ ತೋರಿಸ್ದೆ ಅಷ್ಟೆ.
ಇಂಗು.
ಹ್ಞೂ.
ಆಯಿತಾ?
ಹ್ಞೂ.
ಅಷ್ಟು ಆಯಿತು.
ಅಷ್ಟು ಬೇಕಾ ಇಂಗು?
ಬೇಕು. ಏನು ಅಷ್ಟು ಬಲವಾದ ಹಿಂಗಲ್ಲ, ಇರಲಿ, ಅದರಿಂದ ಹಾಕ್ತೀನಿ ನಾನು.
ಹ್ಞೂ.
ಹೌದಾ? ನೋಡು, ಆಯಿತಾ?
ಹ್ಞೂ.
ಎಲ್ಲ ಆಯಿತು ನೋಡಿ.
ಹ್ಞೂ.
ಆಯಿತಾ?
ಹ್ಞೂ.
ಈಗ ಅದನ್ನು ನಾನು ತಿರುಕೊಂಬರ್ತೀನಿ. ನೀರು ನೋಡಿ, ನೀರು ಅಷ್ಟೇ, ಸಿಕ್ಕಾಪಟ್ಟೆ ನೀರು ಹಾಕ್ಬಿಟ್ರೆ ಮಿಕ್ಸಿಯಿಂದ ಹೊರಗೆ ಬಂದುಬಿಡುತ್ತೆ.
ನೀರು ಬೇಕಾ? ಹ್ಞೂ.
ಅದಕ್ಕೆ ಮೊದಲು ಸ್ವಲ್ಪ ನೋಡಿ ನೋಡಿ ನೀರು ಹಾಕಬೇಕು.
ಹ್ಞೂ.
ಸಾಕು. ಆಯಿತಾ? ಈಗ ಬರ್ತೀನಿ, 5 ನಿಮಿಷ ಅಷ್ಟೇ. ನೋಡಿ,
ಹ್ಞೂ, ಚೆನ್ನಾಗಾಗಿದೆ.
ಹೌದಾ?
ಸರಿ.
ತುಂಬ ಚೆನ್ನಾಗಿರುತ್ತೆ ಸಾರು.
ಹ್ಞೂ.
ನೋಡಿ, ಬೇಳೆ ಸಾರಿಗಿಂತ ರುಚಿ.
ಹ್ಞೂ.
ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಬೇಕು ಒಗ್ಗರಣೆಗೆ, ಅದ್ರ ರುಚಿನೇ ಬೇರೆ.
ಹ್ಞೂ. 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 ಹ್ಞೂ.
ఇంకా ನೋಡಿ, ಹೆಚ್ಚಿಗೆ ನಾನು ಹಾಕಲ್ಲ, ನೋಡಿ ಇಷ್ಟು ಸಾಕು, ಇಷ್ಟೇ ಸಾಕು.
ಹ್ಞೂ. ಹ್ಞೂ. ಹ್ಞೂ.
ಆಯಿತಾ? ಈಗ ಜೀರಿಗೆ, ಜೀರಿಗೆ ಆಯಿತಾ?
ಹ್ಞೂ. ಹ್ಞೂ.
ಇಷ್ಟು ಜೀರಿಗೆ ಸಾಕು, ಅಷ್ಟು ಸಾರಿಗೆ ಇಷ್ಟು ಜೀರಿಗೆ ಆಯಿತಾ?
ಹ್ಞೂ. ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಕಮ್ಮಿ.
ಸಾಕು.
ಹ್ಞೂ.
ಆಮೇಲೆ ಅದು ಸಾಸಿವೆ ಸಾಕು.
ಸಾಸಿವೆ. ಹ್ಞೂ.
ಆಮೇಲೆ ಇದೆಲ್ಲ ಹಾಕಾಗಿದೆ, ಎಲ್ಲ ಎಲ್ಲ ಹಾಕಾಗಿದೆ, ಇನ್ನೇನು ಹಾಕ್ಬೇಕಾದೇನೂ ಇಲ್ಲ.
ಅರಿಶಿನ ಎಲ್ಲ ತಿರ್ವಾಕ್ ಹಾಕಾಗಿದೆ, ಇಂಗು ಅದಕ್ಕೆ ಹಾಕಾಗಿದೆ, ಇನ್ನೇನಿಲ್ಲ. ಸರಿ. ಸರಿ.
ಆಯಿತಾ?
ಹ್ಞೂ.
ಈಗ ಅದು ಇದಾಗೋದ್ರೂ ನೀರು ಕೊಟ್ಟು ನೋಡು, ಹೌದಾ?
ಹ್ಞೂ. ಹ್ಞೂ. ಹ್ಞೂ.
ಇದನ್ನೆಲ್ಲ ಕ್ಲೀನಾಗಿ ಮಾಡಿಬಿಟ್ರೆ ಅಂಟ್ಕೊಂಡು ಅದರೊಳಗೆಲ್ಲ ವೇಸ್ಟ್ ಆಗಲ್ಲ.
ಹ್ಞೂ.
ಅದಕ್ಕೆ ಹೌದಾ?
ಹ್ಞೂ.
ಈಗ ಅದನ್ನ ಆಗುತ್ತೆ. ಆಯಿತಾ? ಒಗ್ಗರಣೆ ಚಟಪಟ ಅಂತ.
ಹ್ಞೂ, ಆಯ್ತು. ಹ್ಞೂ.
ಸಾಸಿವೆ ಹೊಟ್ಟಲ್ಲ?
ಹ್ಞೂ.
ಹೊತ್ತಾ?
ಹ್ಞೂ, ಹೊತ್ತು.
ಸಾಕು, ಒಂಚೂರು ರೊಟ್ಟಿ ಸಾಕು.
ಹ್ಞೂ.
ಹಾಕ್ಲಾ?
ಹ್ಞೂ.
ನೋಡು, ಹಾಕ್ತೀನಿ.
ಹ್ಞೂ. ಹಾಂ.
ಆಯ್ತಾ?
ಹ್ಞೂ.
ಒಂಚೂರು ಹಾಕ್ತೀನಿ ಸ್ವಲ್ಪ.
ಹ್ಞೂ.
ಈ ಸಾರು ನಾಲ್ಕೈದು ಜನ ಊಟ ಮಾಡ್ಬೋದು, ಮಾಡೋರ ಮೇಲೆ ಹೋಗುತ್ತೆ.
ಹ್ಞೂ. ಹ್ಞೂ.
ಕೆಲವರು ಕುಡಿತಾರೆ.
ಹೌದು, ಕೆಲವರಿಗೆ ಸಾರು ಜಾಸ್ತಿ ಹಾಕೊಳ್ತಾರೆ, ಕೆಲವರು ಗಟ್ಟಿ ಕಲಿಸ್ಕೊಳ್ತಾರೆ.
ಹೌದು. ನಮಗೆಲ್ಲ ಸಾರು ಒಂದು ಇದ್ಬಿಟ್ರೆ ಊಟ ಏನು ಬೇಡ.
ಹ್ಞೂ. ಹ್ಞೂ.
ಅದು ಈ ವಯಸ್ಸಲ್ಲಿ ನಮಗೆ. ನೋಡಿ ನೋಡೋಣವಾ?
ಹ್ಞೂ.
ಉಪ್ಪು.
ಹ್ಞೂ. ಇಲ್ಲಿದೆ.
ಉಪ್ಪು.
ಹ್ಞೂ, ಕೈಲೇ ಹಾಕಿ, ತೊಂದರೆ ಇಲ್ಲ. ಬೇಕು ಅಂದರೆ ಚಮಚದಲ್ಲಿ ಹಾಕಿ.
ಹ್ಞೂ ಹ್ಞೂ ಕೈಲಿ ಹಾಕಿ ನಂಗೆ ಅಳತೆ ಗೊತ್ತಾಗುತ್ತೆ.
ಸರಿ, ಹಾಕಿ.
ಅಕ್ಕ, ಅದರಲ್ಲಿ ಅಷ್ಟೇ ಬರುತ್ತೆ.
ಹ್ಞೂ. ಹೌದು.
ಹ್ಞೂ, ಹೌದಾ?
ಹ್ಞೂ.
ಬೆಲ್ಲ ನೋಡಿ, ಬೆಲ್ಲ ಇಷ್ಟು ಬೇಕು.
ಹ್ಞೂ. ಹ್ಞೂ.
ಆಗೋಯ್ತು, ಎಲ್ಲ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಇನ್ನೇನು ಇನ್ನು ಕರಿಬೇವಿನ ಸೊಪ್ಪು ಬಾಯಿ ಬಾಯಿಗೆ ಬರೋಲ್ಲ, ತಿರುವು ಹಾಕ್ಬಿಟ್ಟಿದ್ದೀನಿ.
ಹ್ಞೂ. ಹ್ಞೂ. ಹ್ಞೂ.
ಗೊತ್ತಾಯ್ತಾ? ಮೇಲಕ್ಕೆ ಇನ್ನೇನು ಹಾಕೋಕ್ಕೆ ಹೋಗಲ್ಲ, ಆಮೇಲೆ ಎಲ್ಲರೂ ಬೈಬೇಡಿ.
ಹ್ಞೂ. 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 ಹ್ಞೂ.
ಹುಣಸೆಹಣ್ಣು ಹಾಕಿದ್ದೆ ಎಲ್ಲ ಹ್ಞೂ, ಜಾಸ್ತಿ ಮಾಡಿದ್ಯಾ?
ಹ್ಞೂ, ತಿರ್ವಕ್ಕೆ ಹಾಕಿದ್ದೀರ. ಹ್ಞೂ.
ಒಂದು ಸ್ವಲ್ಪ ನೀರು ಹಾಕ್ಲಾ ಬೇಕಾರೆ?
ಹ್ಞೂ, ಹಿಂಗಾದ್ರೆ ಸರಿ.
ಸ್ವಲ್ಪ ಬೇಕು, ತೀರಾ ಗಟ್ಟಿ ಆಗೋದು.
ಹ್ಞೂ. ಹ್ಞೂ.
ಹ್ಞೂ, ಸಾಕು.
ಹ್ಞೂ. ಇದು ಕುಡಿಲೂಬೋದು, ಇದು ಮಾಡ್ಬೋದಲ್ಲ?
ಅನ್ನಕ್ಕೆ ಹಾಕೋಬೋದು.
ಹ್ಞೂ.
ಹ್ಞೂ
ಇದ್ರ ಜೊತೆ ಒಂದು ಹಪ್ಪಳ ಏನಾರು ಕರ್ಕೊಂಡ್ಬಿಟ್ರೆ ಚೆನ್ನಾಗಿರತ್ತೆ.
ಹ್ಞೂ, ಹಪ್ಪಳ, ಸಂಡಿಗೆ ಇಲ್ಲದೆ ಇದು ಮಜ್ಜಿಗೆ, ಮೆಣಸಿನ್ಕಾಯಿ ಅದು ಇದೆ, ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ನಿಮ್ಮದು ಬಾಳೆಕಾಯಿ ಹಪ್ಪಳ. ಹ್ಞೂ. ಹ್ಞೂ.
ನಾನು ಮಾಡ್ತೀನಿ ಮೆಣಸಿನ್ಕಾಯಿ ಎಲ್ಲ ಮನೆಯಲ್ಲೇ, ತುಂಬ ರುಚಿಯಾಗಿರುತ್ತೆ.
ಹ್ಞೂ.
ಬೇಕು ಅಂದರೆ ನಿಮಗೆ ಹೇಳ್ಕೊಡ್ತೀನಿ ಯಾವಾಗ್ಲಾರ ಹೇಗೆ ಮಾಡೋದು ಏನು ಎಲ್ಲ ಗೊತ್ತಿರುತ್ತೆ.
ಹ್ಞೂ.
ಹ್ಞೂ ಅಂದರೆ ನೀವೆಲ್ಲ ಫೋನಲ್ಲಿ ಹೇಳಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಹ್ಞೂ. ಕುದೀತೇನೆ ಸಾರು?
ಹಾಂ, ಓ ನೋಡಿ, ಚೆನ್ನಾಗಿ ಕುದೀತು ನೋಡಿ.
ಕುದೀತಾ ಸಾರು? ಓ, ಚೆನ್ನಾಗಿದೆ, ಒಳ್ಳೆ ಕಲರು ಬಂದಿದೆ.
ಹೌದಾ?
ಹ್ಞೂ. ಹ್ಞೂ.
ನೋಡಿ ನೋಡಿ, ಆಯಿತಾ?
ಹ್ಞೂ. ಹ್ಞೂ.
ಹ್ಞೂ, ಸುಲಭದಲ್ಲಿ ಆಗುತ್ತೆ, ಖರ್ಚಿಲ್ಲ, ಏನಿಲ್ಲ, ಒಳ್ಳೇದು ಮೈಗುವೆ.
ಹೌದು. ಹ್ಞೂ. ಹ್ಞೂ.
ದಿನ ತೊಗರಿಬೇಳೆ ಚೂರು ಹಾಕಿದ್ದೀನಿ.
ಹ್ಞೂ.
ದಿನಾನು ತೊಗರಿಬೇಳೆ ಇಷ್ಟಿಷ್ಟು ಬೇಯಿಸಿ ಸಾರು ವಾಯು ಇದು ಹಿಂಗೆ ಮಾಡ್ಕೊಂಡು ಊಟ ಮಾಡಿದರೆ ಏನೂ ಇರೋದಾಗಲ್ಲ.
ಹೌದು. ಹ್ಞೂ. ಹೌದು. ಹೌದು.
ಆಯಿತಾ?
ಹ್ಞೂ.
ಅದು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಹ್ಞೂ,
ಹ್ಞೂ.
ಅದು ಒಂದೊಂದು ವೆರೈಟಿ ಸಾರು ತಿಂದಂಗೂ ಇರುತ್ತೆ, ದಿನ ಒಂದೇ ಸಾರು ಅನ್ನೋಕ್ಕಿಂತ ಇದು ಸ್ವಲ್ಪ.
ನೀವು ಕೆಲ್ಸಕ್ಕೆ ಹೋಗೋರು ಏನು ಮಾಡಬೇಕು, ಈ ಥರ ಪುಡಿ ಮಾಡಿ ರಾತ್ರಿ ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಂಡ್ಬಿಟ್ರೆ ಬೆಳಗಾಗಿ ಎದ್ದವರೇನೆ ಒಂಚೂರು ಕಾಯಿನೂ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಎದ್ದ ತಕ್ಷಣ ತಿರುವಿ ಹಾಕಿ ಸಾರು ಮಾಡಿ ನೋಡಿ ಎಷ್ಟು ಬೇಗ ಆಗುತ್ತೆ.
ಹೌದು.
ನಿಮಗೆಲ್ಲ ಫ್ರಿಜ್ ತೋರಿಸ್ಕೊಡ್ತೀನಿ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಸುಲಭ ಸುಲಭದ ಅಡುಗೆ, ಕಷ್ಟ ಇಲ್ದೇನೆ ತಗೊಂಡೋಗೋದು, ಊಟ ಕಲ್ಸ್ಕೊಂಡು ತಗೊಂಡೋಗೋದು ಎಲ್ಲ ಹೇಳ್ಕೊಡ್ತೀನಿ.
ಸರಿ ಅಜ್ಜಿ, ಆಯಿತು. ಸೊ ಇವಾಗೊಂದು ತುಂಬ ಚೆನ್ನಾಗಿರುವಂಥ ಘಮ ಘಮ ಅಂತಿರುವಂಥ ಪರಿಮಳ ಭರಿತವಾದ ಟೇಸ್ಟಿ ಟೇಸ್ಟಿಯಾಗಿ ಕಾಣ್ತಿದೆ ಒಂದು ಉತ್ತಮವಾದ ಸಾರನ್ನು ನಮಗೆ ಹೇಳ್ಕೊಟ್ಟಿದ್ದೀರಾ ನೀವು. ಇದೇ ಥರ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ.
ಆಗಲಿ, ಒಳ್ಳೆಯದಪ್ಪ.
thank you, ನಮಸ್ತೆ.
ತುಂಬ ಒಳ್ಳೆಯದಾಗಲಿ ನಿಮಗೂ.